ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ಐತಿಹಾಸಿಕ ಶ್ರೀ ಓಲೆಮಠ ಜಮಖಂಡಿ ಲಿಂಗೈಕ್ಯ ಶ್ರೀ ಮಂಡ್ರಿಪ ಡಾಕ್ಟರ್ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳ ಪ್ರಥಮ ಪುಣ್ಯಸ್ಮರಣೋತ್ಸವ ಹಾಗೂ ಗದ್ದುಗೆ ಉದ್ಘಾಟನೆ ಧರ್ಮಸಭೆ ದಿನಾಂಕ 7-11-2025ರಂದು ಸಾಯಂಕಾಲ 6 ಗಂಟೆಗೆ, ಸ್ಥಳ ಓಲೆಮಠದಲ್ಲಿ ಹಿಮಾಲಯ ಧ್ಯಾನ ಯೋಗ ದಿನಾಂಕ 24-10-2025ರಿಂದ ದಿನಾಂಕ 6-11-2025ರವರೆಗೆ ಪ್ರತಿದಿನ ಬೆಳಗ್ಗೆ 5:30ರಿಂದ 6:30ರವರೆಗೆ ಸಾಮೂಹಿಕ ಭಜನೆ ಹಾಗೂ 24-10-2025ರಿಂದ 6-11-2025ರವರೆಗೆ ಪ್ರತಿದಿನ ಸಂಜೆ 7ರಿಂದ 8ರವರೆಗೆ ವಚನ ದರ್ಶನ ಪ್ರವಚನ ನಡೆಯಿತು. ಬಸವೇಶ್ವರ ಮೂರ್ತಿ ಶಾಸಕ ಜಗದೀಶ್ ಗುಡಗುಂಟಿ ಅವರಿಂದ ಮಾಲಾರ್ಪಣೆ ನಡೆಯಿತು. ವಿಜಯಪುರ ರಸ್ತೆಯ ಶ್ರೀ ಬಸವೇಶ್ವರ ವೃತ್ತದಿಂದ ಓಲೆಮಠದವರೆಗೆ ಲಿಂಗೈಕ್ಯ ಶ್ರೀಮಂಡ್ರಿಪ ಡಾಕ್ಟರ್ ಚನ್ನಬಸವ ಮಹಾಸ್ವಾಮೀಜಿಗಳ ಮೂರ್ತಿಯನ್ನು ವಾದ್ಯ ಮೇಳದೊಂದಿಗೆ ಭವ್ಯ ಮೆರವಣಿಗೆಯಿಂದ ತರಲಾಯಿತು. ಶುಕ್ರವಾರ 7-11-2025ರ ಸಾಯಂಕಾಲ 6 ಗಂಟೆಗೆ ಸ್ಥಳ ಓಲೆಮಠದ ಆವರಣದಲ್ಲಿ ಎಲ್ಲ ಮಠಾಧೀಶರುಗಳು ಹಾಗೂ ರಾಜಕೀಯ ಗಣ್ಯರು ಉಪಸ್ಥಿತರಿದ್ದರು. ಈ ಎಲ್ಲ ಕಾರ್ಯಕ್ರಮಗಳ ನೇತೃತ್ವ ವಹಿಸಿದಂಥ ಪರಮ ಪೂಜ್ಯ ಶ್ರೀ ಆನಂದ ದೇವರು, ಸಾನ್ನಿಧ್ಯ ವಹಿಸಿದಂಥ ಬೀಳಗಿ ಕಲ್ಮಠದ ಮಹಾಸ್ವಾಮಿಗಳು ಮಾತನಾಡಿ ಹಾಗೂ ಜನಪ್ರಿಯ ಶಾಸಕರು ಜಮಖಂಡಿ ಜಗದೀಶ ಗುಡಗುಂಟಿಯವರು ಮಾತನಾಡಿ, ಆಶೀರ್ವಾದದ ಮೂಲಕ ಮರೆಗುದ್ದಿ ಶ್ರೀಗಳು ಮಾತನಾಡಿ, ಮಂಗಳಾರತಿ ಮಾಡಿ ಎಲ್ಲ ಸದ್ಭಕ್ತರು ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಈ ವಿಶೇಷ ಆಹ್ವಾನಿತರು ಗದ್ದುಗೆ ನಿರ್ಮಾಣ ಸೇವೆ ರಾಜು ಗಸ್ತಿ, ಅಧ್ಯಕ್ಷರು CRO ರಾಜ್ಯ ಘಟಕ. ಶ್ರೀಗಳ ಮೂರ್ತಿ ನಿರ್ಮಾಣ ಸೇವೆ ಶ್ರೀ ವೀರಭದ್ರಯ್ಯ ವೀರಯ್ಯ ಗಾರವಾಡ ಮಠ. ಆವರಣ ಗೋಡೆ ನಿರ್ಮಾಣ ಸೇವೆ ಶ್ರೀ ಸಿದ್ದಯ್ಯ ಕಲ್ಕತ್ತಿಮಠ. ಮಹಾಪ್ರಸಾದ ಸೇವೆ ಕಡಕೋಳ ಸದ್ಭಕ್ತರು. ಮೆರವಣಿಗೆ ಸೇವೆ ಕಂಕನವಾಡಿ ಸದ್ಭಕ್ತರು. ವ್ಯಾಧ ಸೇವೆ ಭಜಂತ್ರಿ ಸಮಾಜದ ಸದ್ಭಕ್ತರು ಜಮಖಂಡಿ. ನಮಸ್ಕಾರ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಜಮಖಂಡಿ.
ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಹೇಳಿ ಪರಮ ಪೂಜ್ಯರು ಅಪ್ಪಣೆಪಡಿಸಿದ್ದಾರೆ. ಅನಿಲ್ ವಾಜಂತ್ರಿ. ಈ ಒಂದು ಕಾರ್ಯಕ್ರಮವನ್ನ
ಬಸವ ರಕ್ಷಿಪುದನ್ನ ಸಂಗಾನ ಬಸವ. ಕಾಶಿ ಕಮ್ಮಾರನಾದ ಬೀಸಿ ಮಡಿವಾಳನಾದ ಕಾಶಿ
ಪರಮ ಪೂಜ್ಯರಾಗಿರ್ತಕ್ಕಂತಹ ಕೊನ್ನೂರಿನ ಪೂಜ್ಯರಿಗೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳು ತಟ್ಟೋದ್ರೊಂದಿಗೆ ನಾಡಿನ ಶ್ರೇಷ್ಠ ಯತಿಗಳು, ಯುವ ಯತಿಗಳು, ಸನ್ಮತಿಗಳು, ಸಾಧಕರ ಪಾಲಿನ ಅದೇ ರೀತಿ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ, ಮುತ್ತೂರಿನ ಮುತ್ತು, ಆಧ್ಯಾತ್ಮದ ಅಮೃತದ ತುತ್ತು, ಬೀಳಿಗೆಯ ಪರಮ ಪೂಜ್ಯರು ಹಾಗೂ ನಮ್ಮ ಒಲೆ ಮಠದ ಪರಮ ಪೂಜ್ಯರನ್ನು ಸ್ವಾಗತಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಹೊಂದಿ ಸೇವೆಯನ್ನು ಮಾಡಿಸಿರ್ತಕ್ಕಂಥ ಪರಮ ಪೂಜ್ಯರಿಗೆ ಈ ವೇದಿಕೆ ಮೂಲಕ ಸ್ವಾಗತವನ್ನು ಮಾಡ್ತಾ,
ಶ್ರೀ
ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ಇನ್ನೋರ್ವ ಮಾತೃಮೂರ್ತಿಗಳಾಗಿರ್ತಕ್ಕಂಥ ನಮ್ಮೆಲ್ಲ ಮಾತೃಮೂರ್ತಿ ಗುರುಗುಂಟಿ ಮಠ ಗುರುಗಳನ್ನ ಜೋರಾದ ಚಪ್ಪಾಳೆಗಳನ್ನು ತಟ್ತಾ ಈ ವೇದಿಕೆ ಮೂಲಕ ಸ್ವಾಗತಿಸೋಣ. ಪರಮ ಪೂಜ್ಯರ ಮೇಲೆ ವಿಶೇಷವಾಗಿರ್ತಕ್ಕಂಥ ಗೌರವ ಆಸಕ್ತಿಗಳನ್ನ ಇಟ್ಟುಕೊಂಡಿರ್ತಕ್ಕಂತಹ ನಮ್ಮ ಅವರನ್ನು ಜೋರಾದ ಚಪ್ಪಾಳೆಗಳನ್ನು ತಟ್ತಾ ಈ ವೇದಿಕೆಗೆ ಸ್ವಾಗತ ಮಾಡೋಣ. ಸಲ್ಲಿಸ್ತಾ
ನಮಃ.
ಈ ವೇದಿಕೆ ಮೂಲಕ ಸ್ವಾಗತ ಮಾಡೋಣ. ಅದೇ ರೀತಿ ಶ್ರದ್ಧೆಯನ್ನು ಇಟ್ಟುಕೊಂಡಿರ್ತಕ್ಕಂತಹ ಹಿರಿಯರು ಅವರಿಗೂ ಸಹಿತ ಶ್ರೀಮಠದ ವತಿಯಿಂದ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಚಪ್ಪಾಳೆಗಳನ್ನು ತಟ್ತಾ ಸ್ವಾಗತ ಮಾಡೋಣ. ಪೂಜ್ಯರು ಸ್ವಾಗತ ಮಾಡಬೇಕು ಅನ್ನತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಕೇಳ್ತಾ ಇದ್ದೀನಿ. ಸಣ್ಣ ಸಮಯದೊಳಗೆ ನಾಲ್ಕು ಮಾತುಗಳನ್ನು ಹೃದಯಕ್ಕೆ ಮುಟ್ಟುವಾಗಿ ನುಡಿದಿರ್ತಕ್ಕಂಥ ನಮ್ಮ ದೇವರವರು ಕೆಲವರಿಗೆ ಜೋರಾಗಿ ಚಪ್ಪಾಳೆಯನ್ನು ತರ್ತಾ, ಅದಕ್ಕೂ ಸಾಕಷ್ಟು ಹಣ ಅವಶ್ಯಕತೆ ಬೀಳುತ್ತದೆ. ಅಂತಹ ಪ್ರಸಂಗ ಬಂದಾಗ ನಮ್ಮ ಪರಮ ಪೂಜ್ಯ ಆನಂದ ದೇವರಿಗೆ ಭೇಟಿಯಾಗಿರ್ತಕ್ಕಂಥ ಅವರು ಯಾರು ಅಂದ್ರೆ ನಮ್ಮ ನಾಡಿನ ಹೆಮ್ಮೆಯ ಯುವ ವ್ಯಕ್ತಿಗಳಾಗಿರ್ತಕ್ಕಂಥ ನಮ್ಮ ರಾಜುವನ್ನ ಗಸ್ತಿಯವರು ಅನ್ನತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳಬೇಕು.
ರಾಜವನ್ನ ಗಸ್ತಿಯವರು ಸುಮಾರು 6 ವರ್ಷಗಳ ಕಾಲ ಅವರು ಅದ್ಭುತವಾಗಿರ್ತಕ್ಕಂಥ ಸೇವೆಯನ್ನು ಸಮಾಜದೊಳಗೆ ಮಾಡ್ತಾ ಇದ್ದಾರೆ. ಅವರು CRO ಆಗಿ, ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಾಗಿ ಸುಮಾರು ಸಾವಿರಾರು ರೈತರಿಗೆ ಟ್ರ್ಯಾಕ್ಟರ್ಗಳನ್ನು ಒದಗಿಸತಕ್ಕಂಥ ಕೀರ್ತಿ ಯಾರಿಗೆ ಸಲ್ಲುತ್ತೆ ಅಂದ್ರೆ ನಮ್ಮ ರಾಜವನ್ನ ಗಸ್ತಿಯವರಿಗೆ ಸಲ್ಲುತ್ತೆ ಅನ್ನತಕ್ಕಂಥದ್ದು. ಪರಮ ಪೂಜ್ಯರ ಅಪೂರ್ವವಾಗಿರುವ ಒಡನಾಟವನ್ನು ಇಟ್ಟುಕೊಂಡು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳಿಗೆ ದಾಸೋಹವನ್ನು ಮಾಡ್ತಾ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸೇವೆಯನ್ನು ಮಾಡ್ತಾ, ಸುಮಾರು 600ರಿಂದ 700 ಬೋರ್ವೆಲ್ಗಳನ್ನ ರೈತರಿಗೆ ಪುಕ್ಕಟ್ಟೆಯಾಗಿ ಹೊಲಿಸಿಕೊಟ್ಟಿರ್ತಕ್ಕಂಥ ಕೀರ್ತಿ ರಾಜವನ್ನ ಗಸ್ತಿಯವರಿಗೆ ಸಲ್ಲುತ್ತೆ ಅನ್ನತಕ್ಕಂಥದನ್ನ ಈ ವೇದಿಕೆ ಮೂಲಕ ನಾವು ನೆನೆಸಬೇಕಾಗ್ತದೆ. ಬರೀ ಇಷ್ಟೇ ಅಲ್ಲ, ಯಾರು ಕಷ್ಟ ಅಂತ ಹೋಗ್ತಾರೆ ಅವರಿಗೆ ತಮ್ಮ ಕೈಲಾಗಿರ್ತಕ್ಕಂಥ ಸೇವೆಯನ್ನು ಮಾಡ್ತಾ ಈ ನಾಡಿನೊಳಗೊಬ್ಬ ಅಪರೂಪವಾಗಿರ್ತಕ್ಕಂಥ ಸೇವಾಧಾರಿಯಾಗಿ ನಿಮ್ಮ ಕಣ್ಮುಂದೆ ಕಂಗೊಳಿಸ್ತಾ ಇದ್ದಾರೆ. ಜೋರಾಗಿ ಕೈ ಮೇಲೆತ್ತಿ ಚಪ್ಪಾಳೆಯನ್ನು ತರ್ತಾ ಸುಮಾರು 13 ಲಕ್ಷಗಳ ನೋಡ್ರವ, 10 ರೂಪಾಯಿ ನಮ್ಮ ಮಕ್ಕಳ ಕೈಯಾಗ ಕೊಡಾಕ ನಮಗೊಂದು 10 ರೂಪಾಯಿ ಆಗಂಗಿಲ್ಲ.
ಕುಮಾರ್ ಚನ್ನಬಸವ ಮಹಾಸ್ವಾಮಿಗಳ ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ನಡೆದುಕೊಂಡು ಬಂದಿದ್ದೀವಿ. ಎಷ್ಟು 365 ದಿವಸ, ಒಂದು ವರ್ಷ ಹೇಗೆ ಹೋಯಿತು ಗೊತ್ತಾಗಲಿಲ್ಲ. ಮನ್ಮಂಡಲು ನಾವು ಕಳ್ಕೊಂಡಿದ್ದೀವಿ. ಇವತ್ತು ಅವರ 1ನೇ ವರ್ಷದ ಪ್ರಥಮ ಪುಣ್ಯ ಸ್ಮರಣೋತ್ಸವ ನಾವು ಆಚರಿಸ್ತಾ ಇದ್ದೀವಿ. ಭಕ್ತಿಯಿಂದ, ಶ್ರದ್ಧೆಯಿಂದ, ಹೃದಯದಿಂದ, ಪ್ರೀತಿಯಿಂದ ನಾವೆಲ್ಲರೂ ಕೂಡ ಒಂದು ವಿಶಿಷ್ಟ ರೀತಿಯಲ್ಲಿ ನಾವು ಈ ಪ್ರಥಮ ಪುಣ್ಯ ಸ್ಮರಣೆ ಆಚರಿಸ್ತಾ ಇದ್ದೇವೆ. ಈ ಒಂದು ಗದ್ದಿಗೆ ಉದ್ಘಾಟನೆ ಆಗುವ ಧರ್ಮಸಭೆಯ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಲು ಬರುವ ನಿಭಾಯಿಸುವುದರ ಜೊತೆಗೆ ಸಮಾಜಕ್ಕೆ ಮಾರ್ಗದರ್ಶನದ ಬೆಳಕನ್ನು ನೀಡುತ್ತಾ ಜಗತ್ತಿನಲ್ಲಿ ಕಲ್ಯಾಣಕ್ಕಾಗಿ ಜೀವನ ನಡೆಸುವವನೇ ಜಂಗಮ. ಸಮಾಜದಲ್ಲಿ ಜಂಗಮರು ಕಡಿಮೆ ಅಂತಲ್ಲ, ಸಮಾಜದ ಸಮತೋಲನ ತಪ್ಪಿ ಅರಾಜಕತೆ, ಭೇದ ಭಾವ, ಸ್ವಾರ್ಥ ಹೀಗೆ ಹಲವು ಸಾಮಾಜಿಕ ರೋಗಗಳಿಂದ ನರಳಲು ಪ್ರಾರಂಭಿಸುತ್ತದೆ. ನಾವಿರುವ ಈಗಿನ ಸಮಾಜ ಈ ಸಾಮಾಜಿಕ ರೋಗಗಳಿಂದ ಬಳಲುತ್ತಿರುವುದನ್ನು ನಾವು ಕೂಡ ಕಾಣ್ತಾ ಇರ್ತೇವೆ. ಈ ಒಂದು ಧರ್ಮನಿಷ್ಠೆ ಕೇವಲ ಜೈಕಾರದಿಂದ ಬರುವುದಿಲ್ಲ, ಧರ್ಮದ ಹಾದಿಯಲ್ಲಿ ನಡೆದರೆ ಮಾತ್ರ ಬರುವುದು ಎಂಬುದನ್ನು ಅರಿಯುವ ಸಮಯವೇ ಬಂದಿದೆ. ಜಂಗಮವೆಂಬ ಬೇರಿಗೆ ಸಮರ್ಪಣಾ ಭಾವದ ನೀರು ಹರಿಸಿದರೆ ಸಮಾಜವೆಂಬ ಕಾಂಡಕೊಂಬೆಗಳು ಅಧ್ಯಾತ್ಮದ ಶಕ್ತಿ ರಸ ಹರಿದು ಶಾಂತಿಯ, ಆನಂದದ, ಕಲ್ಯಾಣದ ಹೂ ಹಣ್ಣುಗಳು ಸಮಾಜವೆಂಬ ಮರದಲ್ಲಿ ಬೀಳತೊಡಗುತ್ತದೆ.
ನಮ್ಮ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳು ಇವತ್ತ ದೇಹ ಅಟ್ಟ ಇಲ್ಲ ಅವ್ರದ್ದು, ಆದ್ರೆ ಅವ್ರು ಎಲ್ಲಿ ಅದಾರ ಅಂತಂದ್ರೆ ಎಲ್ಲರ ಭಕ್ತರ ಹೃದಯ ಸಿಂಹಾಸನದೊಳಗ ಅಜರಾಮರವಾಗಿ ನಮ್ಮ ಗುರುಗಳು ಕುಂತಾರಂತ ಬಹಳ ಅಭಿಮಾನಪೂರ್ವಕವಾಗಿ ಹೇಳ್ತೇನೆ. ಅದಕ್ಕೆ ಇಷ್ಟು ಮಂದಿ ನೀವು ಇವತ್ತಿನ ದಿವಸ ಇಷ್ಟು ಮಂದಿ ಸೇರಿರಿ. ಬಹಳ ವಿಜೃಂಭಣೆಯಿಂದ ನಾವೆಲ್ಲರೂ ಕೂಡ ಪ್ರಥಮ ಪುಣ್ಯ ಸ್ಮರಣೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಎಷ್ಟೋ ಮಂದಿ ಭಕ್ತರು ಇವತ್ತು ಮಠಕ್ಕೆ ಬಂದು ಅಜ್ಜವ್ರ ನೆನಪು ಮಾಡಿಕೊಂಡು ಕಣ್ಣಾಗ ನೀರು ಹಾಕೊಂಡು ನೋಡಿದ್ರೆ ನನಗೂ ಕೂಡ ಬಹಳ ದುಃಖ ಅನಿಸ್ತು ಇವತ್ತಿನ ದಿವಸ. ಹೋದ ವರ್ಷ ಅರ ಅಜ್ಜವರಿದ್ರು, ಒಂದು ವರ್ಷ ಆತ ಅಜ್ಜರ ಲಿಂಗೈಕ್ಯಾಗಿ ಹೆಂಗ ದಿನಗಳು ಕಳೆದು ಅಂತಕ್ಕಂಥದ್ದು. ನಾನು ಬಂದಿಲ್ಲಿ ಒಂದು ವರ್ಷ ಆತು ಇವತ್ತಿಗೆ. ಭಾಳ ಮಂದಿ ಬಂದು ಅಜ್ಜರ ನೀವು ಒಂದು ವರ್ಷ ಆತು ನಮ್ಮ ಜಮಖಂಡಿ ಬಂದು ಭಾಳ ಒಂದ ವರ್ಷದೊಳಗ ಎಲ್ಲರನ್ನ ಭಾಳ ಚಂದ ಪರಿಚಯ ಮಾಡ್ಕೊಂಡಿರಿ, ಭಾಳ ಅಭಿನಂದನೆಗಳು ನಿಮ್ಗಂತ ತಿಳ್ಕೊಂಡು ಎಲ್ಲ ಭಕ್ತರು ಬಂದು ಹೇಳಿದ್ರು. ಒಂದು ವರ್ಷ ಆತು, ನನಗೂ ಹೆಂಗ್ ಒಂದು ವರ್ಷ ಆಯ್ತು ಅನ್ನೋದ ಗೊತ್ತಾಗಲಿಲ್ಲ. ಅಷ್ಟು ಪ್ರೀತಿಯನ್ನ ನೀವೆಲ್ಲರೂ ಕೂಡ ತಿಳ್ಕೊಂಡು, ನಾ ಹೇಳ್ತಿರ್ತೀನಿ ಸ್ವಾಮಿಗಳ ಭಕ್ತರ ಸಂಬಂಧ ಹೆಂಗಂತಂದ್ರ ತಂದೆ ಮಕ್ಕಳ, ತಂದೆ ತಾಯಿ ಮಕ್ಕಳ ಸಂಬಂಧ ಇದ್ದಂಗ ಅಂತ ತಿಳ್ಕೊಂಡು ಹೇಳ್ತಿರ್ತೇವೆ. ಅದು ಬಾರೆ ಇಲ್ಲಿ ಜಮಖಂಡಿ ಒಳಗ ಬರೀ ಬಾಯಿ ಮಾತಿಗೆ ಅಷ್ಟ ಆ ಸಂಬಂಧ ಅಲ್ಲ, ನಿಜವಾಗ್ಲೂ ನಾವ್ ಹೆಂಗ ಆಗ್ಬಿಟ್ಟೇವೆ ಅಂದ್ರೆ ತಂದೆ ತಾಯಿ ಮಕ್ಕಳ ಸಂಬಂಧನಂಗ ನೀವೆಲ್ಲರೂ ಕೂಡ ಪ್ರೀತಿಯನ್ನ ಕೊಡಕತ್ತೀರಿ. ಇವ ನಮ್ ಜಮಖಂಡಿಗೆ ಬಂದವ ಬ್ಯಾರೆ ಯಾರು ಅಲ್ಲ, ನಮ್ಮ ಮಗ ಅಂತ ತಿಳ್ಕೊಂಡ ಅಷ್ಟು ಪ್ರೀತಿಯನ್ನ ಎಷ್ಟೋ ನಾವ್ ಇಲ್ಲಾರ್ದಾಗ ಯಾರು ಇಲ್ಲಾರ್ದಾಗ ಅಡಿಗೆ ತಂದು ಕೊಡ್ತೀರಿ, ಉಂಡಿ ತಂದು ಕೊಡ್ತೀರಿ, ನೀವು ಬಾಡಿಗೆ ಮನ್ಯಾನವ್ರು ಇದ್ದವ್ರು ಪ್ರಸಾದ ತಂದು ಕೊಡ್ತಾರ, ತುಪ್ಪ ತಂದು ಕೊಡ್ತಾರ. ನಮ್ಮ ತೇಲಿ ಅಮ್ಮಾರಂತ ಕಂಟಿನ್ಯೂ ಬರೇ ಅವರು ಶೇಂಗಾದ ಉಂಡಿ, ಬರೇ ಶೇಂಗಾದ ಉಂಡಿ ಖಾಲಿ ಆಗಕತ್ತವನ್ನ ಮತ್ತೆ ತಂದು ಕೊಟ್ಟ ಬಿಡ್ತಾರ. ಅಟ್ಟೆ ಎಲ್ಲರೂ ಬಹಳ ಚಂದ ನನ್ನ ಪ್ರೀತಿಯಿಂದ ಎಲ್ಲರೂ ಕೂಡ ನೋಡ್ಕೊಳಕತ್ತೀರಿ. ನಿಮ್ಗೆ ಯಾವಾಗಲೂ ಕೂಡ ನಾನು ಚಿರಋಣಿ ಆಗಿರ್ತೇನೆ ಅಂತಕ್ಕಂಥ ಮಾತು ಹೇಳಿ, ನಮ್ಮ ಗುರುಗಳು ಏನ್ ಆಸ್ತಿ ಇಟ್ಟು ಹೋಗ್ಯಾರೋ ಇಲ್ಲೋ ಗೊತ್ತಿಲ್ಲ, ಈ ಮಠಕ್ಕ ಎಷ್ಟ ಆಸ್ತಿ ಇಟ್ಟು ಹೋಗ್ಯಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಿಮ್ಮಂತ ಭಕ್ತರನ್ನ ಕೊಟ್ಟು ಹೋಗ್ಯಾರಲ್ಲ, ನೀವೇ ನನಗೆ ದೊಡ್ಡ ಆಸ್ತಿ ಅಂತ ತಿಳ್ಕೊಂಡು ನಾ ಯಾವಾಗಲೂ ಕೂಡ ಭಾವಿಸ್ಕೊಳ್ತಿರ್ತೇನೆ. ಅವ್ರ ಆಶೀರ್ವಾದ ಸದಾಕಾಲ ಇರಲಿ. ನಮ್ಮ ಅಜ್ಜವರ ಗದ್ಗೆ ಕಟ್ಟಬೇಕಾಗಿತ್ತು, ನಾವು ಹೆಂಗ ಕಟ್ಟೋದು ಅಂತ ತಿಳ್ಕೊಂಡು ಭಾಳ ವಿಚಾರ ಮಾಡಕತ್ತಿದ್ದೆ. ಹೆಂಗೋ ಏನ್ರ ಆಗಲ್ಲಕ್ಕ ಒಟ್ಟು ಕಟ್ಟೆ ಬಿಡೋಣ, ಸಾಲ ತೆಗೆದ್ರ ಆಗಲ್ಲಕ್ಕ ಒಟ್ಟು ಒಂದು ವರ್ಷದೊಳಗ ಕಟ್ಟೆ ಬಿಡೋಣ ಅಂತ ತಿಳ್ಕೊಂಡು ನಾನು ತೀರ್ಮಾನ ಮಾಡಿ AR Shinde ಅವ್ರಿಗೆ ಪ್ಲಾನ್ ಮಾಡಕ್ ಹೇಳಿದ್ದೆ, ಎಸ್ಟಿಮೇಟ್ ಹಾಕಕ್ ಹೇಳಿದ್ದೆ. ಅವ್ರು ಎಸ್ಟಿಮೇಟ್ ಹಾಕಿದ್ರು. ಇದನ್ನ ಎಲ್ಲಿ ಪ್ಲಾನ್ ಮಾಡಿದೇವೆ ಅಂತಂದ್ರೆ ತ್ರ್ಯಂಬಕೇಶ್ವರ ಏನ್ ಜಂಬುಕೇಶ್ವರ ಗುಡಿ ಐತಲ್ಲ, ಆ ಜಾತ್ರೆ ಒಳಗೆ ನಮ್ಮ ಶಾಸಕರು ಚಂದ ಅಲ್ಲಿ ಗುಡಿ ಕಟ್ಟ್ಯಾರ, ಚಂದ ಕಂಪೌಂಡ್ ಎಲ್ಲ ಕಟ್ಟ್ಯಾರ. ಅಲ್ಲಿ ಪ್ಲಾನ್ ಮಾಡಿದ್ದೇವೆ ನಾವು ಹೆಂಗ್ ಕಟ್ಟೋದು ಏನು ಮಾಡೋದು ಅಂತ ತಿಳ್ಕೊಂಡು. ಅವಾಗ ಆತು ಎಸ್ಟಿಮೇಟ್ ಹಾಕ್ತೀನಿ ಅಂತ ತಿಳ್ಕೊಂಡು ಯಾರು ಸಂಜೆ ಅವ್ರು ಹೇಳಿದ್ರು. ಒಂದು ವಾರ ಆಗಿಂದ ಎಸ್ಟಿಮೇಟ್ ತಂದು ಕೊಟ್ರು. ಎಷ್ಟು ಎಸ್ಟಿಮೇಟ್ ಆಗಿತ್ತಂದ್ರೆ ಸುಮಾರು 13.5 ಲಕ್ಷ ಎಸ್ಟಿಮೇಟ್ ಆಗಿತ್ತದು. ಅವಾಗ ಚಿಂತೆ ಮಾಡಕತ್ತಿದೆ, 13.5 ಲಕ್ಷ ಆಗ್ಯದ, ಹೆಂಗ್ ಕಟ್ಟೋದು ಏನು ಮಾಡೋದು ಅಂತ ವಿಚಾರ ಮಾಡುವಾಗ ಅದು ದೇವರು ಯಾರ ರೂಪದೊಳಗ ಯಾರ ಹೃದಯದೊಳಗೆ ಹೊಕ್ಕಿನ ಇಲ್ಲ ಗೊತ್ತಿಲ್ಲ. ನಮ್ಮ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳ ನಮ್ಮ ರಾಜಣ್ಣ ಗಸ್ತಿ ಅವ್ರ ಹೃದಯದೊಳಗೆ ಹೊಕ್ಕಿ ಇವತ್ತ ಈ ಗದ್ದಿಗೆ ಸೇವೆಗೆ ಅವರು ಸುಮಾರು 13 ಲಕ್ಷ ರೂಪಾಯಿ ಅವ್ರಿಗೆ ನಾನಾಗೆ ಕೇಳಿಲ್ಲ ಅಂತ ಕೇಳಿರ್ಬೇಕಾದ್ರೆ ಅವ್ರಿಗೆ ನಾನಾಗೆ ಒಟ್ಟ ಕೇಳಿಲ್ಲ, ಅವರಾಗಿ ಬಂದು ಆಚಾರನ ಒಟ್ಟು ಏನ್ರ ಸೇವೆ ಮಾಡ್ತೀನಿ, ಒಟ್ಟು ನನ್ನಿಂದ ಸೇವಾ ತಗೋರಿ. ಒಳ್ಳೆ ಮಳೆ ಬರೋದು, ಒಟ್ಟು ಹೇಳುದು, ಫೋನ್ ಮಾಡೋದು, ಹೇಳುದು. ಒಳ್ಳೆ ಮಳೆ ಅವರ ಬಂದು ಹೇಳಿದಾಗ ಆಯ್ತು ನಮ್ಮ ಗುರುಗಳ ಗದ್ಗೆ ಕಟ್ಟೋದದ, ಇದೊಂದು ಸೇವಾ ಮಾಡ್ತೀರಿ ಅಂತ ತಿಳ್ಕೊಂಡು ಒಂದ ಮಾತು ಕೇಳಿದಾಗ ಒಂದ್ ಮಾತು ಏನೂ ಹೇಳಾರ್ದೆ ಅಜ್ಜರ ನೀವು ಗದ್ಗೆ ಕಟ್ಟಕ್ ಸ್ಟಾರ್ಟ್ ಮಾಡ್ರಿ, ಅದಕ್ಕೆ ಬರೇ 10-13 ಲಕ್ಷ ಅಲ್ಲ, ಸಂಪೂರ್ಣ ಅದ್ರ ಖರ್ಚು ಎಷ್ಟು ಬರ್ತದಲ್ಲ ಅದನ್ನ ನಾವು ಒಬ್ಬನೇ ಕೊಡ್ತೀನಿ ಅಂತ ತಿಳ್ಕೊಂಡು ನಮ್ಮ ರಾಜಣ್ಣ ಗಸ್ತಿಯವರು ಈ ಸೇವೆಯನ್ನು ಮಾಡಿದ್ದಾರೆ. ಬಹಳ ಖುಷಿ ಅನ್ನಿಸ್ತು. ಅವರು ಈ ಮಟ್ಟಕ್ಕೆ ಮೊದಲು ಪರಿಚಯ ಇಲ್ಲ, ಏನೂ ಇಲ್ಲ. ಅವರು ಸಿರೋಳದವರು, ಮೊದಲು ಏನು ಪರಿಚಯ, ಸುಮ್ಮ ಅವ ವಿಡಿಯೋ ನೋಡಿ ನಮ್ಮ ಮೇಲೆ ಬಹಳ ಪ್ರೀತಿ ಇಟ್ಕೊಂಡ ಅವ ಬಂದು ನಮ್ಮ ರಾಜು ಅಣ್ಣವ್ರು ಸೇವೆ ಮಾಡಿದ್ದಾರೆ. ಅವ್ರ ಜೋರ್ ಚಪ್ಪಾಳೆ ತಟ್ಟೆ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಮತ್ ನಮ್ಮ AR Shinde sir ಅವ್ರು ಬಂದಿಲ್ಲ ಇವತ್ತ, ಬಹಳ ಚಂದ ಎಸ್ಟಿಮೇಟ್ ಹಾಕ್ಯಾರ ಅವ್ರು. ನಾ ಸುಮ್ಮನೆ ಅವ್ರಿಗೆ ಹಿಂಗ ಹಿಂಗ ಆಗ್ಬೇಕು, ಮುಂದೆ ವೇದಿಕೆ ಆಗ್ಬೇಕು, ಹಿಂದ್ ಗೋಪುರ ಆದಂಗ ಆಗ್ಬೇಕು, ಇದನ್ನ ಯಾರು ತಲೆ.
ಜೊತೆಗೆ ಈ ಒಂದು ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳವರ ಮೂರ್ತಿ ಪ್ರತಿಷ್ಠಾಪನೆ ಸಮಾರಂಭದ ವೇದಿಕೆಯ ಮೇಲೆ ವಿರಾಜಮಾನರಾಗಿರುವಂತಹ ಜಮಖಂಡಿ ಕಲ್ಯಾಣ ಮಠದ, ಮರೆಗುದ್ದಿ ಅಡವಿಸಿದ್ದೇಶ್ವರ ಮಠದ, ಹಾಗೆ ಉಗುರುಗೋಳದ ನಿರ್ವಾಣೇಶ್ವರ ಮಠದ, ಜೊತೆಗೆ ಜಮಖಂಡಿ ಮುತ್ತಿನಕಂತಿ ಮಠದ, ಸಿಂದಗಿ ಕೊಣ್ಣೂರಿನ ಕಲ್ಯಾಣ ಮಠದ, ಹೊರಗಿನ ಕಲ್ಯಾಣ ಮಠದ, ಹಾಗೆ ಎಲ್ಲ ಪರಮಪೂಜ್ಯರ ಶ್ರೀಚರಣಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೆ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಮುತ್ತೂರಿನ, ಕಡ್ಕೊಳ್ಳದ, ಅಲಗೂರದ, ಹುಲ್ಯಾಳದ, ಹಾಗೆ ಶೂರ್ಪಾಲಿ ತಾಯಿಯವರಲ್ಲಿ, ಕಡ್ಪಟ್ಟಿ ತಾಯಿಯವರಲ್ಲಿ ಅನಂತ ಶರಣುಗಳನ್ನು ಸಮರ್ಪಣೆ ಮಾಡಿ ವೇದಿಕೆ ಮೇಲೆ ಉಪಸ್ಥಿತರಾಗಿ ತಮ್ಮ ಮಾತುಗಳನ್ನಾಡಿರುವಂತಹ ಜಮಖಂಡಿ ನಗರದ ಜನಪ್ರಿಯ ಹಾಗೂ ಜನಪರ ಶಾಸಕರಾದ ಸನ್ಮಾನ್ಯ ಶ್ರೀ ಜಗದೀಶ್ ಗುರುವಂಟಿಮಠರವರೇ, ಹಾಗೆ ಮಹಾದಾಸೋಹಿಗಳಾಗಿ ಇವತ್ತಿನ ಸೇವಾ ಕೈಂಕರ್ಯವನ್ನು ಕೈಗೊಂಡಿರುವಂತಹ ನಮ್ಮ ಗಸ್ತಿಯವರೇ, ಇಲ್ಲಿ ಉಪಸ್ಥಿತರಿರ್ತಕ್ಕಂತಹ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗೌರವಾನ್ವಿತ ಅತಿಥಿ ಮಹೋದಯರೇ, ನೆರೆದಿರುವಂತಹ ಸಮಸ್ತ ಶರಣ ತಂದೆ ತಾಯಂದ್ರೆ, ಮಕ್ಕಳೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಈಗಾಗಲೇ ಸಮಯ ಬಹಳ ಆಗಿರುವುದರಿಂದ ನೀವ್ಯಾರು ಇಲ್ಲಿ ಕೂಡ್ಲಿಕ್ಕೆ ತಯಾರಿಲ್ಲ. ಒಬ್ಬೊಬ್ಬರು ಒಬ್ಬೊಬ್ಬರು ಎದ್ದು ಹೊಂಟೀರಿ. ಯಾಕಂದ್ರೆ ಸಮಯ ಆಗ್ಯದ. ಸಮಯ ಯಾಕ ಬಹಳ ಆಗ್ಯದ? ಲೇಟ್ ಆಗ್ಯದ. ಲೇಟ್ ಯಾಕೆ ಆಗ್ಯದ್ರಿ? ಅವರು ಯಾವತ್ತಿಗೂ ಕೂಡ ತನಗಾಗಿ ಬದುಕಿದವರಲ್ಲ, ಮತ್ತೊಬ್ಬರಿಗಾಗಿ, ಸಮಾಜದ ಕಲ್ಯಾಣಕ್ಕಾಗಿ ಬದುಕಿದವರು. ಅಂತಹ ಪರಮ ಪೂಜ್ಯರು ನಿಸ್ವಾರ್ಥವಾಗಿ ಇವತ್ತಿನ ದಿವಸ ನಿಮ್ಗೆಲ್ಲರಿಗೂ ಆರೋಗ್ಯವನ್ನ ಸುಧಾರಿಸಿಕೊಳ್ಳುವಂತಹ ನಿಟ್ಟಿನೊಳಗೆ 13 ದಿನಗಳ ಕಾಲ ಯೋಗವನ್ನ ಕಲಿಸಿಕೊಟ್ಟಿದ್ದಾರಲ್ಲ, ಅಂತಹ ಪರಮ ಪೂಜ್ಯರಿಗೆ ಎಷ್ಟು ಅಭಿನಂದನೆಗಳನ್ನ ಸಲ್ಲಿಸಿದ್ರು ಕೂಡ ಕಡಿಮೆ. ಗುರುವಾಗಿ, ಅರಿವಿನ ಕಣ್ಣಾಗಿ ಇವತ್ತು ನಿಮ್ಮ ಮುಂದೆ ಅವರು ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಅಂತಹ ಪರಮ ಪೂಜ್ಯರು ನಿಮ್ಮ ಬರುವಂತಹ ದಿನಮಾನಗಳಲ್ಲಿ ನಿಮ್ಮೆಲ್ಲರ ಆಶಾಕಿರಣವಾಗಿ, ಭರವಸೆ ಬೆಳಕಾಗಿ ಅವರು ಮುಂದುವರಿಯಲಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇನ್ನೇನು ನಾವೆಲ್ಲ ಏನ್ ಮಾಡ್ತೀವ್ರಿ, ಮನೆಯೊಳಗ ಯಾರಾದ್ರೂ ಒಬ್ರು ತೀರ್ಕೊಂಡ್ರು ಅಂತಂದ್ರೆ, ಒಬ್ರು ಲಿಂಗೈಕ್ಯರಾದ್ರು ಅಂತಂದ್ರೆ, ವರ್ಷದೊಳಗ ಒಂದು ಶುಭ ಕಾರ್ಯ ಆಗಬೇಕು ಅಂತ ಮಾಡ್ತೀವಿ ನಾವು.
ನಮ್ಮ ಮಲ್ಲು ಮುತ್ತಪ್ಪನವರು ಅವ್ರು ಬಂದಿದ್ದಾರೆ, ಅವ್ರಿಗೂ ಜೋರು ಚಪ್ಪಾಳೆ ತಟ್ಟಿ ನಾವು ಅಭಿನಂದನೆಗಳನ್ನ ಫೋನ್ ಹಚ್ಚಿ ಎಷ್ಟು ಟೆನ್ಷನ್ ಕೊಡ್ತೀನಿ ಅಂದ್ರೆ ಎಲ್ಲ ತಗೊಂಡು ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾಗಿದ್ದಾರೆ. ಅವ್ರಿಗೂ ಜೋರು ಚಪ್ಪಾಳೆ ತಟ್ಟಿ ಅಭಿನಂದನೆಗಳನ್ನು ಸಲ್ಲಿಸೋಣ. ಇನ್ನೊಂದು ವಿಶೇಷವಾಗಿ ನಮ್ಮ ಓಣಿ ಎಲ್ಲ ಅಕ್ಕನ ಬಳಗದ ಎಲ್ಲ ತಾಯಂದಿರು ಇವತ್ತು ಬಂದು ಹೂವು ಪೋಣಿಸಿ ಇಟ್ಟು ಚಂದ ಅಲಂಕಾರ ಮಾಡ್ಯಾರ. ಅವ್ರಿಗೂ ಜೋರು ಚಪ್ಪಾಳೆ ತಟ್ಟಿ ಅಭಿನಂದನೆಗಳನ್ನು ಸಲ್ಲಿಸೋಣ.
ಬಸವಣ್ಣನವರಂತನೇ ಆಚರಣೆಯಲ್ಲಿ ಇದ್ದಂಥ ಆನಂದ ದೇವರು ಈ ಮಠ ಅಷ್ಟೇ ಅಲ್ಲ, ಈ ಸರ್ವಸಾಮಾನ್ಯ ಎಲ್ಲ ಸಮಾಜದೊಳಗೆ ಬೆರೆತುಕೊಂಡು ಇದನ್ನೆಲ್ಲ ಪ್ರಗತಿಗೆ ತರ್ತಾರೆ ಮತ್ತು ಅವರು ಮಾಡುವ ಈ ಕಾರ್ಯ ಇನ್ನೂ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸುತ್ತೇನೆ, ಯಾಕಂದ್ರೆ ಸಮಯ ಭಾಳ ಆಗಿದೆ.